Malavalli ಪಟ್ಟಣದ ಸುಲ್ತಾನ್ ರಸ್ತೆಯಲ್ಲಿರುವ ಶ್ರೀನಿವಾಸಾಚಾರಿಗೆ ಸೇರಿದ Shri Lakshmi Venkateshwara paint and hardware ಅಂಗಡಿ ಬೆಂಕಿಗಾಹುತಿಯಾಗಿದ್ದು, ಸತತ 3 ಗಂಟೆಗಳ ಕಾಲ ಉರಿದು ಅಂಗಡಿ ಸಂಪೂರ್ಣ ಸುಟ್ಟು ಕರಕಲಾಗಿ ಕೋಟ್ಯಾಂತರ ರೂಪಾಯಿ ನಷ್ಟವಾಗಿರುವ ದುರಂತ ನಡೆದಿದೆ. ಬಾಗಿಲು ಹಾಕಿದ್ದ ಅಂಗಡಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದನ್ನ ಕಂಡ ಸಾರ್ವಜನಿಕರು ಅಗ್ನಿಶಾಮಕ ಠಾಣೆಗೆ ದೂರು ನೀಡಿದರೂ ಸಹ ಸಮಯಕ್ಕೆ ಸರಿಯಾಗಿ ಬಾರದೆ ವಿಳಂಬವಾಗಿ ಬಂದಿದ್ದು ಈ ದುರಂತಕ್ಕೆ ಕಾರಣ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. 2 ಅಂತಸ್ತಿನ ಅಂಗಡಿ ಸಂಪೂರ್ಣ ಸುಟ್ಟು ಕರಕಲಾಗಿದ್ದು, ಈ ದೃಶ್ಯವನ್ನು ನೋಡಲು ಪಟ್ಟಣದಲ್ಲಿ ಜನಸಾಗರವೇ ಹರಿದು ಬಂದಿದ್ದು, ಇದನ್ನು ಚದುರಿಸಲು ಪೊಲೀಸರು ಹರಸಾಹಸ ಪಟ್ಟ ವಾತಾವರಣವು ನಿರ್ಮಾಣವಾಗಿತ್ತು. ಇದಲ್ಲದೆ ಅಂಗಡಿಯ ಮುಖ್ಯ ಬಾಗಿಲನ್ನು ಜೆಸಿಬಿ ಸಹಾಯದಿಂದ ಒಡೆದು ಒಳಕ್ಕೆ ಹೋಗಿ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ. ಅಂಗಡಿಯಲ್ಲಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಪೇಂಟ್ ಹಾಗೂ ಹಾರ್ಡ್ವೇರ್ ಸೇರಿದಂತೆ ಹಲವು ಸಾಮಗ್ರಿಗಳು ಬೆಂಕಿಗಾಹುತಿಯಾಗಿವೆ. ಅಂಗಡಿ ಮಾಲೀಕರು ಬೆಂಕಿ ನಂದಿಸಲು ವಿಳಂಬ ಮಾಡಿದ್ದಕ್ಕೆ ಆಕ್ರೋಶ ಸಹ ವ್ಯಕ್ತಪಡಿಸಿದ್ದಾರೆ.
ಅರ್ಧ ಗಂಟೆ ಆಗಿದೆ, ಇನ್ನೂ ಬೈತದೆ.
ಗಾಡಿ ಆಯ್ತಾ ಹೇಳಿ? ಇನ್ನು ಗಾಡಿ ಮದ್ದೂರದ ಅಲ್ಲ ಅಂತ ಯಾವ್ದು ಸಾರ್?
ಆ ಮಾಲೀಕ ಸಾಲ ಸೋಲ ಮಾಡಿ ಬ್ಯಾಂಕಲ್ಲಿ ಲೋನ್ ತಗೊಂಡು ಅವನು ಯಾರು ತೀರ್ತಾರೆ?
2-3 ಕೋಟಿ ಇವತ್ತು ಸಾಲ ಮಾಡಿ ಹಾಕಿ ಎಲ್ಲ ಮಾಡಿ ಲೋನ್ ತಗೊಂಡು ಲೋನ್ ಕಟ್ಕೊಂಡು ನಮ್ಮ ಜೀವನ ಮಾಡಿದ್ರ ಇವತ್ತು ಈ ಥರ ಆಗದ್ರ ಯಾರು ಕೇಳೋರು ಇದ್ದರು, ಯಾರು ಹೇಳೋರು ಇದ್ದರು?
ಕ್ಷೇತ್ರದಲ್ಲೂ ಕೂಡ 4-5ರಿಂದ ಆಂಬುಲೆನ್ಸ್ ಇರಬೇಕು. ಇದು ಬೆಂಕಿ ಆವತ ಆದ್ಮೇಲೆ ಅಲ್ಲಿ ವರ್ಕರ್ಸ್ ಇರ್ತಾರೋ ಏನ್ ಇರ್ತಾರೋ ಇಲ್ಲ ಫ್ಯಾಮಿಲಿಗಳು ಮನೆಗಳು ಅಕ್ಕಪಕ್ಕ ಬಿಲ್ಡಿಂಗ್ಗಳು ಇರ್ತಾವೋ ಅವ್ರಿಗೆ ಅನಾಹುತ ಆದ್ರೆ ಇದು ಬಿಲ್ಡಿಂಗ್ ಹೋದ್ರೆ ಒಂದು, ಅಲ್ಲಿ ಮನುಷ್ಯರು ಇದ್ದಿದ್ರೆ ಏನ್ ಯಾರಾಗ್ತಾರೆ ಇದಕ್ಕೆ ನಷ್ಟ ಯಾರು ಕಟ್ಕೊಡ್ತಾರೆ?
ಅಕ್ಕಪಕ್ಕ ಮ್ಯಾಮ್ ಫ್ಯಾಮಿಲಿ ಇದಾರೆ.
ಸರ್ಕಾರ ಕಟ್ಕೊಡ್ತಾರ? ಇಲ್ಲ ಆಂಬುಲೆನ್ಸ್ ಏನಾರು ಬಂದು ಇಲ್ಲಿ ಪ್ರತಿಕ್ರಿಯೆ ನಿಂತಿದ್ದ?
ಒಂದ್ ಗಾಡಿ ಇರೋದಾ?
ಇಲ್ಲ ಫೈರ್ ಇಂಜಿನ್ ಒಂದೇ ಇರೋದು ಮಳವಳ್ಳಿ ಕ್ಷೇತ್ರದಲ್ಲಿ, ಮಳವಳ್ಳಿ ತಾಲೂಕಿನೊಳಗಡೆ, ಅದು ಮಳವಳ್ಳಿ ತಾಲೂಕು ಟೌನ್ ಒಳಗಡೆ ಒಂದೇ ಇರೋದು.
ಫೈರ್ ಇಂಜಿನ್ ಒಂದೇ ಬಂದಿರೋದು.
ಶಾಸಕರು ಏನ್ ಮಾಡ್ತಾ ಇದಾರೆ? ಶಾಸಕರು ಇದ್ರ ಬಗ್ಗೆ ತುಂಬಾ ಖಂಡಿತವಾಗಿ ಕ್ರಮ ತಗೋಬೇಕು. ಇಲ್ಲ ಶಾಸಕರು ಇದಕ್ಕೆ ವಿಫಲ ಆಗಿದ್ದಾರೆ, ಇದ್ರ ಬಗ್ಗೆ ಅವರು ಶಾಸಕರು ಇದಕ್ಕೆ ಉತ್ತರ ಕೊಡಬೇಕು. ನಾಳೆ ಬಂದು ಇವರು ಉತ್ತರ ಕೊಟ್ಟು ಅವ್ರಿಗೆ ಪರಿಹಾರ.